ಗೆಳೆಯರೆ, Kannada ಮನಿ ಮೆಂಟರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಒಳ್ಳೆಯ ಕಂಪನಿಯ ಸ್ಟಾಕ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಗೆಳೆಯರೆ. ಈ ಕಂಪನಿ ಹೇಗಿದೆ ಅಂತಂದ್ರೆ ಎಂಥ ಸಮಯ ಬಂದರೂ ಒಳ್ಳೆ ಬಿಸ್ನೆಸ್ ಮಾಡುವಂಥ ಕಂಪನಿ ಗೆಳೆಯರೆ. ಹೌದು, ಇದು ಕೋವಿಡ್-19 ಅಂತ ಕಷ್ಟ ಕಾಲ ಬರಲಿ ಅಥವಾ ಒಳ್ಳೆ ಸಮಯ ಬರಲಿ, ಎಂಥ ಸಮಯದಲ್ಲೂ ಈ ಕಂಪನಿಯಲ್ಲಿ ಒಳ್ಳೆ ಬಿಸ್ನೆಸ್ ಮಾಡುತ್ತೆ ಅಂತ ಕಂಪನಿಯ ಸ್ಟಾಕ್ನ ನಾನಿವತ್ತು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಇಂಥ ಸ್ಟಾಕ್ ಅಂದರೆ ಎಲ್ಲ ಟೈಮಲ್ಲೂ ಒಳ್ಳೆ ಬಿಸ್ನೆಸ್ ಮಾಡುವಂಥ ಸ್ಟಾಕಲ್ಲಿದ್ದಾಗ ಡೆಫಿನೆಟ್ಲಿ ಸ್ಟಾಕ್ ಹೋಲ್ಡರ್ಸ್ಗೆ, ಇನ್ವೆಸ್ಟರ್ಸ್ಗೆ ಒಳ್ಳೆ ರಿಟರ್ನ್ ಬರೋದ್ರಲ್ಲಿ ಯಾವುದೇ ಅನುಮಾನ ಇರೋದಿಲ್ಲ ಗೆಳೆಯರೆ. ಹಾಗಾಗಿ ಈ ಸ್ಟಾಕ್ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಬನ್ನಿ, ಆ ಸ್ಟಾಕ್ ಬಗ್ಗೆ ಹೆಚ್ಚಿನ ವಿಷಯ ತಿಳ್ಕೊಳ್ಳೋಣ. ಹಾಗೆ ಅದಕ್ಕೆ ಹೋಗೋದಕ್ಕೆ ಮುಂಚೆ ನಮ್ಮ Kannada ಮನಿ ಮೆಂಟರ್ಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಶೇರ್ ಮತ್ತು ಲೈಕ್ ಮಾಡೋದನ್ನ ಮರಿಬೇಡಿ ಗೆಳೆಯರೆ. ಬನ್ನಿ ಗೆಳೆಯರೆ, ವಿಡಿಯೋ ಶುರು ಮಾಡೋಣ. ಗೆಳೆಯರೆ, ನಾನಿಲ್ಲಿ ನಿಮಗೆ Gold ರೇಟ್ನ ತೋರಿಸ್ತಾ ಇದ್ದೀನಿ. Gold ರೇಟ್ನ ತೋರಿಸ್ತಾ ಇದ್ದೀನಿ ಅಂದರೆ ಏನಕ್ಕೆ ಅಂತಂದರೆ ಈ ಸ್ಟಾಕ್ ಬಂದು ಗೋಲ್ಡ್ಗೆ ರಿಲೇಟೆಡ್ ಆಗಿದೆ ಗೆಳೆಯರೆ. ಅದರಿಂದ ನಾನು ಇದರ Gold ರೇಟ್ನ ತೋರಿಸ್ತಾ ಇದ್ದೀನಿ. ಇದನ್ನ ಲಾಂಗ್ ಟರ್ಮ್ ಚಾರ್ಟ್ ಪ್ಯಾಟರ್ನ್ ನೋಡೋಣ ಬನ್ನಿ. Gold ನೋಡ್ಬೋದು ಗೆಳೆಯರೆ, long term chart pattern gold rate ಹೇಗಿದೆ ಅಂತನ. ಇದು ಬೆಂಗಳೂರು ರೇಟ್ ಇದೆ. ಆಲ್ಮೋಸ್ಟ್ ಬೇರೆ ಬೇರೆ ಸಿಟಿಗಳಲ್ಲಿ ಬೇರೆ ಬೇರೆ ರೇಟ್ ಇರುತ್ತೆ. ಆಲ್ಮೋಸ್ಟ್ ಈ ಕಂಪನಿಯ ಚಾರ್ಟ್ ಕೂಡ ಇದೇ Gold ರೇಟ್ ಹೇಗಿದೆಯೋ ಅದೇ ಸಿಮಿಲರ್ ಟು Gold ರೇಟ್ ಅನ್ನೋ ಥರನೇ ಇದೆ ಗೆಳೆಯರೆ. ಹಾಗಾಗಿ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಹಾಗೆ Gold ರೇಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ಕಂಪನಿಯ ಸ್ಟಾಕ್ಗೆ. ಮೊದಲಿಗೆ ಕಂಪನಿಯ ರಿಟರ್ನ್ಸ್ ಪ್ರೊಫೈಲ್ನ ನೋಡೋಣ ಬನ್ನಿ. ನೋಡ್ಬೋದು ಗೆಳೆಯರೆ, ಇಲ್ಲಿ ಒನ್ ಡೇನಲ್ಲಿ 1.92% ಇದೆ, ಒನ್ ವೀಕಲ್ಲಿ 2.55 ನೆಗೆಟಿವ್ ಇದೆ, ಒನ್ ಮಂತಲ್ಲಿ ಕೂಡ ನೆಗೆಟಿವ್ ಇದೆ, 3 ಮಂತ್ಸಲ್ಲಿ ಕೂಡ ನೆಗೆಟಿವ್ ಇದೆ. ಬಟ್ ಲಾಂಗ್ ಟರ್ಮ್ ಹೋಗ್ತಾ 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 ನೋಡ್ಬೋದು ನೀವು 36%, 7 51%, 66, 149, 148, 298, 5 ಇಯರ್ಸಲ್ಲಿ 545% ಇದೆ. ಹಾಗೆ ಈ ಕಂಪನಿಯ ಸ್ಟಾಕ್ ಇನ್ನೂ 10 ಇಯರ್ಸ್ ಆಗಿಲ್ಲ, ಹಾಗಾಗಿ 10 years data not available ಇದೆ. ಹಾಗೆ ಮೊದಲಿಗೆ ಇದರ ವ್ಯಾಲ್ಯೂಯೇಷನ್ಸ್ ನೋಡೋಣ ಬನ್ನಿ ಗೆಳೆಯರೆ. ನೋಡ್ಬೋದು ನೀವು, ಮಾರ್ಕೆಟ್ ಕ್ಯಾಪ್ 46,285 ಕೋಟಿ ಇದೆ. ಅಂದರೆ ಇದು ಲಾರ್ಜ್ ಕ್ಯಾಪ್ ಕಂಪನಿ ಅಂತ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ PE ratio 13.78 ಇದೆ. ಹಾಗೆ ಇಂಡಸ್ಟ್ರಿ PE ನೋಡ್ಬೋದು, 36.61 ಇದೆ. ಇಂಡಸ್ಟ್ರಿ PEಗಿಂತೂ ಈ ಕಂಪನಿಯ ಈ ಸ್ಟಾಕ್ನ PE ಕಡಿಮೆನೇ ಇದೆ. ಬನ್ನಿ, ಹಾಗಾದ್ರೆ ಆ ಸ್ಟಾಕ್ ಯಾವುದು ಅಂತ ನೋಡೋಣ. ನೋಡ್ಬೋದು ಗೆಳೆಯರೆ ನೀವು, MuthootFinance ಈಗ 1,144 ರೂಪಾಯಿ ಟ್ರೇಡ್ ಆಗ್ತಾ ಇದೆ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಇದು Gold ರಿಲೇಟೆಡ್ ಬಿಸ್ನೆಸ್ ಮಾಡೋದು ಅಂತ ನಿಮ್ಗೆಲ್ರಿಗೂ ಗೊತ್ತು. ಗೋಲ್ಡನ್ನು Pledge ಮಾಡ್ಕೋತಾರೆ, ನಮಗೆ ಲೋನ್ ಕೊಡ್ತಾರೆ. ನಾನು ಅವಾಗಲೇ ಹೇಳ್ದಂಗೆ, ನಾನು ಯಾಕೆ ಹೇಳ್ದೆ ಅಂದರೆ ಎಲ್ಲ ಟೈಮಲ್ಲೂ ಈ ಕಂಪನಿಯ ಒಳ್ಳೆ ಬಿಸ್ನೆಸ್ ಮಾಡ್ತಾ ಇರುತ್ತೆ ಅಂತ. ಇನ್ ಕೇಸ್ ಈಗ ಯೂಶಲಿ ನಮ್ಮ ಜನ ಏನು ಮಾಡ್ತಾರೆ ಅಂತಂದರೆ, ಕಷ್ಟ ಕಾಲ ಬಂತು ಅಂದರೆ ನಮ್ಮ ಮನೇಲಿರೋ ಗೋಲ್ಡನ್ನು ತಗೊಂಡೋಗಿ ಪ್ಲೆಡ್ಜ್ ಮಾಡ್ತಾರೆ, ಅಮೌಂಟ್ ತಗೋತಾರೆ, ಯೂಸ್ ಮಾಡ್ಕೊಳ್ತಾರೆ ಅವ್ರ ಕಷ್ಟಕ್ಕೆ. ಸೊ ನಾನು ಅದಕ್ಕೆ ಹೇಳಿದ್ದು, ಈ ಕೋವಿಡ್ ಅಂತ ಕಷ್ಟ ಕಾಲದಲ್ಲೂ ಕೂಡ ಈ ಕಂಪನಿ ಒಳ್ಳೆಯ ಬಿಸ್ನೆಸ್ ಮಾಡಿದೆ. ಯಾಕಂತಂದರೆ ಕೋವಿಡ್ ಬಂದಾಗ ಸುಮಾರು ಲಾಕ್ಡೌನ್ ಆದಾಗ ಸುಮಾರು ಜನಕ್ಕೆ ಕೆಲಸ ಕಳ್ಕೊಂಡಿದ್ದಾರೆ. ಹಾಗೆ ಸುಮಾರು ಜನಕ್ಕೆ ಸ್ಯಾಲ್ರಿ ಕೊಡದೇ ಇರೋದ್ರಿಂದ ಅವ್ರಿಗೆ ಕಷ್ಟನ ನೀಗಿಸೋಕೆ ಕೊನೆಯದಾಗಿ ಅವ್ರಿಗೆ ಉಳಿಯೋ ದಾರಿ Gold ಮನೇಲಿದೆ ಅಂತಂದರೆ ಅದನ್ನ ಪ್ಲೆಡ್ಜ್ ಮಾಡೋದು. ಅಂದರೆ ಅಡ ಇಟ್ಟು ಸ್ವಲ್ಪ ಬೇಕಾದಷ್ಟನ್ನು ದುಡ್ಡನ್ನು ತಗೊಂಡು ಅದನ್ನು ಯೂಸ್ ಮಾಡಿಕೊಂಡು ಆನಂತರದಲ್ಲಿ ಅವ್ರ ಸ್ಯಾಲ್ರಿ ಬರುವಂಥ ಟೈಮಲ್ಲಿ ತೀರಿಸ್ಕೊಂಡು ಅದನ್ನು ವಾಪಸ್ ತಗೊಳ್ತಾರೆ. ಸೊ ಈ ಥರದ ಬಿಸ್ನೆಸ್ ಮಾಡೋದ್ರಿಂದ ಇದು ಎಲ್ಲ ಸಮಯದಲ್ಲೂ ಕೂಡ ನಡೆಯುತ್ತೆ. ಜನರಿಗೆ ಕಷ್ಟ ಬರಲಿ ಸುಖ ಬರಲಿ, ಕಷ್ಟ ಬಂದಷ್ಟು ಈ ಕಂಪನಿಯ ಬಿಸ್ನೆಸ್ ಜಾಸ್ತಿ ಆಗುತ್ತೆ ಅನ್ನೋದನ್ನ ನಾವು ಇದ್ರ ಮೂಲಕ ನೋಡ್ಬೋದು. ಹಾಗಂತ ನಮ್ಮ ಜನರಿಗೆ ಯಾವಾಗಲೂ ಕಷ್ಟ ಬರಲಿ ಅಂತ ಕೇಳ್ಕೊಬಾರ್ದು. ಆದರೆ ಇದು ಲೈಫಲ್ಲಿ, ನಮ್ಮ ಲೈಫಲ್ಲಿ ಕಷ್ಟ ಸುಖ ಇದ್ದಿದ್ದೆ. ಹಾಗಾಗಿ ಕಷ್ಟ ಬಂದಾಗ ಡೆಫಿನೆಟ್ಲಿ ನಮ್ಮ ಎಲ್ರಿಗೂ, ಇವನ್ ನಮ್ಮ ಮನೆಗಳು ಕೂಡ ನೆನಪಾಗೋದೇ ನಮಗೆ Gold. ಸೊ ಹಾಗಾಗಿ ಇದು Gold ರೇಟ್ ಮೇಲೆ ತುಂಬ ಡಿಪೆಂಡ್ ಆಗಿದೆ ಈ ಸ್ಟಾಕ್. ಹಾಗೆ ನಾವು ಚಾರ್ಟ್ ಪ್ಯಾಟರ್ನ್ ನೋಡ್ಬೋದು, 5 ಡೇಸಲ್ಲಿ ಡೌನ್ ಇದೆ, 1 ಮಂತಲ್ಲಿ ಡೌನ್ ಇದೆ, 6 ಮಂತ್ಸಲ್ಲಿ ನೋಡ್ಬೋದು ನೀವು ಪಾಸಿಟಿವ್ ಇದೆ. ಹಾಗೆ ಇಯರ್ ಟು ಡೇಟ್ ನೋಡಿದ್ರೆ ಪಾಸಿಟಿವ್ ಇದೆ, 1 ಇಯರಲ್ಲಿ ಕೂಡ ಪಾಸಿಟಿವ್ ಇದೆ, 5 ಇಯರ್ಸ್ ಮ್ಯಾಕ್ಸಿಮಮ್ ನೋಡ್ಬೋದು ಗೆಳೆಯರೆ ನೀವು. 2011ರಲ್ಲಿ ಇದರ ಸ್ಟಾಕ್ ಪ್ರೈಸ್ ಇತ್ತು 175 ರೂಪಾಯಿ, ಇವತ್ತಿದೆ 1144 ರೂಪಾಯಿ. ಆಲ್ಮೋಸ್ಟ್ 9 ಇಯರ್ಸ್ ಅಂದರೆ ಸಾರಿ 9 ಇಯರ್ಸಲ್ಲಿ 550% ರಿಟರ್ನ್ ಕೊಟ್ಟಿದೆ ಈ ಸ್ಟಾಕು. ಬನ್ನಿ ಹಾಗೆ NSE ವೆಬ್ಸೈಟಲ್ಲಿ ಒಂದ್ಸಲ ನೋಡ್ಕೊಂಡು ಬರೋಣ. ನೋಡ್ಬೋದು ಗೆಳೆಯರೆ, NSE ವೆಬ್ಸೈಟಲ್ಲಿ ಓಪನ್ ಮಾಡಿದ್ದೀನಿ, ನೋಡ್ಬೋದು ನೀವು. 52 ವೀಕ್ಸ್ ಹೈ 1405 ರೂಪಾಯಿ ಇದೆ. ಅಂದರೆ 28 ಜುಲೈ ಈ ಹೈನ ಅಚೀವ್ ಮಾಡಿರೋದು ಸ್ಟಾಕ್. ಹಾಗೆ 52 ವೀಕ್ ಲೋ ನೋಡ್ಬೋದು, 24 ಮಾರ್ಚ್ 476 ರೂಪಾಯಿ, 476ರಿಂದ 1144 ರೂಪಾಯಿಗೆ ಬಂದಿದೆ. ಹಾಗೆ ಮಾರ್ಕೆಟ್ ಜೊತೆನೆ ಈ ಸ್ಟಾಕ್ ಕೂಡ ನಡೀತಾ ಇದೆ. ಮಾರ್ಕೆಟ್ ಮೇಲೆ ಬಂದಿದೆ, ಹಾಗೆ ಸ್ಟಾಕ್ ಕೂಡ ಮೇಲೆ ಬಂದಿದೆ. ಆದರೆ ಈ ಥರ 52 ವೀಕ್ ಹೈನ ಇನ್ನೂ ಅಚೀವ್ ಮಾಡೋಕ್ಕಾಗಿಲ್ಲ ಗೆಳೆಯರೆ, ಅಚೀವ್ ಅಲ್ಲ, ಬೀಟ್ ಮಾಡೋಕ್ಕಾಗಿಲ್ಲ. 1405 ಇದೆ 28 ಜುಲೈಲಿ ನೋಡ್ಬೋದು ನೀವು. 28 ಜುಲೈ ಅಂದರೆ ಆಲ್ಮೋಸ್ಟ್ ಎಲ್ಲ ಸ್ಟಾಕ್ಗಳು ಕೂಡ ಡೌನಲ್ಲಿ ಇತ್ತು. ಆದರೆ ಇದು ಅದರ ತನ್ನ 52 ವೀಕ್ ಹೈನ ಅಚೀವ್ ಮಾಡಿದೆ ಈ ಸ್ಟಾಕ್. ಯಾಕಂತಂದ್ರೆ ಜೂನ್ ಜುಲೈ ಅಂತಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರೋಂಗೆ ಲಾಕ್ಡೌನ್ ಇತ್ತು. ಆ ಟೈಮಲ್ಲಿ ಲಾಕ್ಡೌನ್ ಸ್ಲೋ ಆಗಿ ರಿಮೂವ್ ಆಗ್ತಾ ಇತ್ತು, ತುಂಬಾ ಜನಕ್ಕೆ ಕೆಲಸ ಇರಲಿಲ್ಲ. ಸೊ ಹಾಗಾಗಿ ಆ ಟೈಮಲ್ಲಿ ಒಳ್ಳೆ ಬಿಸ್ನೆಸ್ ಮಾಡಿದೆ ಕಂಪನಿ. ಅದ್ರ ಬೇಸಿಸ್ ಮೇಲೆ ಇದ್ರ ಸ್ಟಾಕ್ ಪ್ರೈಸ್ ಕೂಡ ಮೇಲೆ ಹೋಗಿತ್ತು. ಬಟ್ ಆಮೇಲೆ ಡೌನ್ ಆಗಿದೆ. Even today 250 to 300 down ಅಲ್ಲಿ ಇದೆ. ಹಾಗೆ ಮೊನ್ನೆ ಅಂದರೆ ಶುಕ್ರವಾರ ದಿನ ಎಷ್ಟು ಪರ್ಸೆಂಟೇಜ್ ಡೆಲಿವರೀಸ್ ಅಂತ ನೋಡ್ಬೋದು ನೀವು ಗೆಳೆಯರೆ, 71% ಡೆಲಿವರೀಸ್ ತಗೊಂಡಿದ್ದಾರೆ. ಅಂದರೆ ಎಲ್ಲ ಸ್ಟಾಕ್ನ ತಗೊಂಡಿದ್ದಾರೆ ಇವತ್ತು ಒಂದಕ್ಕೂ.
1,03,24,000 ಸ್ಟಾಕ್ನ ಅವತ್ತು ಪರ್ಚೇಸ್ ಮಾಡಿದ್ದಾರೆ ಈ ಕಂಪನಿಯಲ್ಲಿ. ಈ ಕಂಪನಿ ಇನ್ಫಾರ್ಮೇಶನ್ ಅಲ್ಲಿ ನೋಡ್ಬೋದು ಗೆಳೆಯರೆ, ಕಂಪನಿ ನೋಡ್ಬೋದು, ಜೂನ್ 2020ಯಲ್ಲಿ 84,000 ಪ್ರಾಫಿಟ್, 84,000 ಕೋಟಿ. ಹಾಗೆ 30 ಸೆಪ್ಟೆಂಬರ್ ಅಲ್ಲಿ ನೋಡ್ಬೋದು 89,000 ಕೋಟಿ. ಅಂದ್ರೆ ಇತ್ತೀಚಿನ ರಿಸಲ್ಟ್ ಕೂಡ ಚೆನ್ನಾಗೇ ಇದೆ ಅಂತಾನೆ ಹೇಳ್ಬೋದು. ಹಾಗೆ ಇಲ್ಲಿ ಕಾರ್ಪೊರೇಟ್ ಆಕ್ಷನ್ ಅಲ್ಲಿ ನೋಡ್ಬೋದು ನೀವು, 15 ರುಪೀಸ್ ಡಿವಿಡೆಂಡ್ ಕೊಟ್ಟಿದೆ ಮಾರ್ಚ್ ಅಲ್ಲಿ ಕೂಡ. ಹಾಗೆ 12 ರುಪೀಸ್ 2019 ಏಪ್ರಿಲ್ ಅಲ್ಲಿ. ಸೊ ಎವ್ರಿ ಇಯರ್ ಡಿವಿಡೆಂಡ್ ಕೊಡ್ತಾ ಇದೆ ಕಂಪನಿ. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋದಾದ್ರೆ ನೋಡ್ಬೋದು ಗೆಳೆಯರೆ, 73 43, ಅಂದರೆ 73.4% holding company promoters ಹತ್ರ ಇದೆ. 26.60% ಮಾತ್ರ ಪಬ್ಲಿಕ್ಸ್ ಹತ್ರ ಇದೆ ಗೆಳೆಯರೆ ಈ ಸ್ಟಾಕಲ್ಲಿ. ಹಾಗೆ ಶೇರ್ ಹೋಲ್ಡಿಂಗ್ನ ಇನ್ ಡೀಟೇಲ್ ಆಗಿ ನೋಡೋದಾದ್ರೆ ನೋಡ್ಬೋದು ಗೆಳೆಯರೆ, 73.4% ಪ್ರಮೋಟರ್ಸು. ಪ್ಲೆಡ್ಜ್ಡ್ ನೋಡ್ಬೋದು, ಝೀರೋ ಪ್ಲೆಡ್ಜ್ ಇದೆ. ಹಾಗೆ NSE website ಅಲ್ಲಿ ಒಂದ್ಸಲ ನೋಡ್ಕೊಂಡ್ಬರೋಣ, ಪ್ಲೆಡ್ಜ್ ಏನಾದ್ರು ಇದೆಯಾ ಅಂತ. ಪ್ರಮೋಟರ್ ಎನ್ಕಂಬರೆನ್ಸ್ ಚೆಕ್ ಮಾಡಿದ್ರೆ ನೋಡ್ಬೋದು ನಿಮಗೆ ಸಿ ಕಾಲಮ್ ಏನಿದೆ ಇದು ಪ್ಲೆಡ್ಜ್ ಅಂತ, ಇಲ್ಲಿ ಝೀರೋ ಇದೆ. ಸೊ ಇಲ್ಲಿ ಮನಿ ಕಂಟ್ರೋಲ್ ಅಲ್ಲಿ ಕೂಡ ಝೀರೋನೇ ಇದೆ ಪ್ಲೆಡ್ಜ್. ಹಾಗೆ FIIs ನೋಡ್ಬೋದು, 13.92% ಹೋಲ್ಡಿಂಗ್ ಇದೆ. ಹಾಗೆ ಟೋಟಲ್ DIIs 8.54 ಇದೆ. ಹಾಗೆ ಡೀಟೇಲ್ ಆಗಿ ನೋಡೋದಾದ್ರೆ ಇನ್ಶೂರೆನ್ಸ್ ಕಂಪನೀಸ್ ಇದೆ, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಝೀರೋ ಇದೆ. ಸೊ ಅವರು ಯಾವುದೇ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಇತ್ತೀಚೆಗೆ. ಇನ್ಶೂರೆನ್ಸ್ ಕಂಪನೀಸು 0.62 ಹೋಲ್ಡಿಂಗ್ ಇದೆ. ಮ್ಯೂಚುವಲ್ ಫಂಡು 6.53 ಇದೆ. ಹಾಗೆ ಅದರ್ DIIs 1.39 ಇದೆ. ಅದರ್ಸ್ ನೋಡ್ಬೋದು ನೀವು, 4.14 ಇದೆ. ಅಂದರೆ ಅದರ್ಸ್ ಮೀನ್ಸ್ ನಾವೆಲ್ಲ ಅದರ್ಸ್ ಅಲ್ಲಿ ಬರ್ತೀವಿ ಗೆಳೆಯರೆ. ಹಾಗೆ ನೀವು ಮ್ಯೂಚುವಲ್ ಫಂಡ್ಸ್ ನೋಡ್ಬೋದು ನೀವು, ಎಲ್ಲಿ ಎಷ್ಟು ಇದೆ ಅಂತ ಇನ್ ಡೀಟೇಲ್ ಆಗಿ ಇಲ್ಲಿದೆ, ಬೇಕಾದ್ರೆ ನೀವು ವೆರಿಫೈ ಮಾಡ್ಕೋಬೋದು. ಹಾಗೆ ಕೊನೆಯಲ್ಲಿ ಒಂದ್ಸಲ MuthootFinance ಮತ್ತು ಅದರ ರೈವಲ್ ಅಂದರೆ ಆಪೋಸಿಟ್ Manappuram ಫೈನಾನ್ಸ್ ಒಂದ್ಸಲ ರಿಟರ್ನ್ ಪ್ರೊಫೈಲ್ನ ಕಂಪೇರ್ ಮಾಡೋಣ ಗೆಳೆಯರೆ. ನೋಡ್ಬೋದು ನೀವು, ಒನ್ ಡೇನಲ್ಲಿ 1.13%, Manappuram 3.16%. ಒನ್ ಮಂತಲ್ಲಿ MuthootFinance ನೆಗೆಟಿವ್ ಇದೆ, Manappuram 14.48 ಇದೆ. 6 ಮಂತ್ಸಲ್ಲಿ 33% ಇದೆ ಮುತ್ತೂಟು, 43% ಇದೆ Manappuram. ಅಂದರೆ ಶಾರ್ಟ್ ಟರ್ಮಲ್ಲಿ Manappuram ಜಾಸ್ತಿ ಇದೆ. ಹಾಗೆ ಇಯರ್ ಟು ಡೇಟ್ ಅಂದರೆ ಜನವರಿ ಫಸ್ಟಿಂದ ನೋಡ್ಬೋದು ನಾವು, MuthootFinance 51% ಇದೆ, Manappuram ಬರೀ 1.47% ಇದೆ. ಲಾಂಗ್ ಟರ್ಮಲ್ಲಿ ಎಂಥ ಒಳ್ಳೆ ರಿಟರ್ನ್ಸ್ ಕೊಟ್ಟಿದೆ ಅಂತ ನೀವು ನೋಡ್ಬೋದು ಇಲ್ಲಿ. ಹಾಗೆ ಒನ್ ಇಯರಲ್ಲಿ ನೋಡ್ಬೋದು ನೀವು, 69% ಇದೆ MuthootFinance, ಹಾಗೆ 16% ಇದೆ Manappuram ಫೈನಾನ್ಸು. ಹಾಗೆ 5 ಇಯರ್ಸಲ್ಲಿ ನೋಡ್ಬೋದು ನೀವು, 485 MuthootFinance ಇದೆ, 581 Manappuram ಇದೆ. ಅಂದರೆ 5 ಇಯರ್ಸಲ್ಲಿ ಇದೇ ಜಾಸ್ತಿ ಕೊಟ್ಟಿದೆ ಅಂತ ಆಯಿತು. ಹಾಗೆ ಮ್ಯಾಕ್ಸಿಮಮ್ ರಿಟರ್ನ್ಸ್ ಕೊಟ್ಟಿದೆ ಅಂತ ನೋಡ್ಬೋದು, MuthootFinance 550% ಇದೆ, Manappuram 395% ಇದೆ. ಸೊ Manappuram ಫೈನಾನ್ಸ್ ಹೋಲ್ಸ್ಕೊಂಡ್ರೆ MuthootFinance ಒಳ್ಳೆ ರಿಟರ್ನ್ಸ್ ಕೊಡ್ತಾ ಇದೆ ಅಂತ ಅನ್ಬೋದು ಗೆಳೆಯರೆ.
ನಾನು Manappuram ಫೈನಾನ್ಸ್ಗಿಂತೂ ಪ್ರಿಫರ್ ಮಾಡ್ತೀನಿ MuthootFinance. ಯಾಕಂತ ಅಂದರೆ ಅದರಲ್ಲಿ ಒಳ್ಳೆ ಪೊಟೆನ್ಷಿಯಲ್ ಇದೆ ಅಂತ ನನ್ನ ಅನಿಸಿಕೆ ಗೆಳೆಯರೆ. ನಿಮ್ಗೆ ಏನು ಅನ್ಸುತ್ತೆ ಅಂತ ಗೊತ್ತಿಲ್ಲ, ನೀವು ನೋಡಿ, ನಿಮ್ಮ ಓನ್ ಸ್ಟಡಿ ಮಾಡಿ, ಆಮೇಲೆ ನೀವು ಡಿಸೈಡ್ ಮಾಡಿ. ಹಾಗೆ ನಾನು Fundamental Analysis ಮಾಡುವಾಗ ಹೇಳಿದ್ದೆ ಗೆಳೆಯರೆ, ನಾವು ಯಾವುದೋ ಒಂದು ಸ್ಟಾಕಲ್ಲಿ Invest ಮಾಡುವಾಗ ಅದರ ಅಪೋಸಿಟ್ ಇರೋ ಒಂದು ಸ್ಟಾಕನ್ನು ಕೂಡ ಸ್ವಲ್ಪ ಇಟ್ಕೊಂಡಿದ್ರೆ ನಮಗೆ ಒಳ್ಳೇದಾಗುತ್ತೆ ಇದರಲ್ಲಿ. ಯಾಕಂದರೆ ಒಂದು ಸ್ಟಾಕಲ್ಲಿ ನೆಗೆಟಿವ್ ಬಂತಂದರೆ ಆಟೋಮೆಟಿಕಲಿ ಆಪೋಸಿಟ್ ಇರೋ ಸ್ಟಾಕಲ್ಲಿ ಒಳ್ಳೆ ಪ್ರೈಸು ಜಾಸ್ತಿ ಆಗೋ ಥರ ಇರುತ್ತೆ, ರಿಟರ್ನ್ಸ್ ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಇದಕ್ಕೂ ಅದಕ್ಕೂ ಕಂಪೇರ್ ಮಾಡಿದ್ರೆ ಆ ಸ್ಟಾಕಲ್ಲೂ ಕೂಡ ಸಣ್ಣ ಪ್ರಮಾಣದ ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಗೆಳೆಯರೆ. ಹಾಗಾಗಿ ನೋಡಿದ್ರೆ ಗೆಳೆಯರೆ, ಒಂದು ಒಳ್ಳೆ ಪೊಟೆನ್ಷಿಯಲ್ ಇರುವಂಥ ಸ್ಟಾಕ್ನ ನಾನು ಇವತ್ತು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ದೀನಿ. ದಯವಿಟ್ಟು ಇದನ್ನು ಯಾರು ರೆಕಮೆಂಡೇಶನ್ ಅಂತ ತಿಳ್ಕೊಬೇಡಿ. ಡೈರೆಕ್ಟ್ ಹೋಗಿ ನಾಳೆ ಮಾರ್ಕೆಟ್ ಓಪನ್ ಆಗ್ತಿದ್ದಂಗೆ ಯಾರು ತಗೊಳ್ಳೋಕೆ ಹೋಗಬೇಡಿ. ನೀವು ನಿಮ್ಮ ಓನ್ ಸ್ಟಡಿ ಮಾಡಿ, ನಿಮ್ಗೆ ಏನು ಅನಿಸುತ್ತೆ ಅದ್ರ ಮೇಲೆ ನೀವು ಡಿಸೈಡ್ ಮಾಡಿ ಈ ಸ್ಟಾಕಲ್ಲಿ Invest ಮಾಡಬೇಕಾ ಬೇಡವಾ ಅಂತ. ಇದು ನನ್ನ ರೆಕಮೆಂಡೇಶನ್ ಅಲ್ಲ, ನಾನು ಎಜುಕೇಷನಲ್ ಪರ್ಪಸ್ ಆಗಿ ನಾನು ನಿಮಗೆ ಈ ವಿಡಿಯೋ ಮಾಡ್ತೀನಿ, ಈ ಸ್ಟಾಕ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಇದು ನನ್ನ ರೆಕಮೆಂಡೇಶನ್ ಅಲ್ಲ. ನೀವು ನಿಮ್ಮ ಓನ್ ಸ್ಟಡಿ ಮಾಡಿ, ಆಮೇಲೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು Invest ಮಾಡಬೇಕಾ ಬೇಡವಾ ಅನ್ನೋದನ್ನು ನೀವೇ ಡಿಸೈಡ್ ಮಾಡಿ ಗೆಳೆಯರೆ. ಒಂದು ಒಳ್ಳೆ ಸ್ಟಾಕ್ನ ಇಂಟ್ರೊಡ್ಯೂಸ್ ಮಾಡಿಸೋದು ನಿಮಗೆ ನನ್ನ ಕೆಲಸ, ಅದನ್ನು ನಾನು ಮಾಡಿದ್ದೀನಿ ಇಲ್ಲಿ. ಸರಿ ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹೋಗೋದಕ್ಕೆ ಮುಂಚೆ ನಮ್ಮ KannadaMoneyMinters ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಹಾಗೆ ಲೈಕ್ ಅಂಡ್ ಶೇರ್ ಮಾಡೋದನ್ನು ಮರಿಬೇಡಿ ಗೆಳೆಯರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಗೆಳೆಯರೆ. ಅಲ್ಲಿವರೆಗೂ ಜೈ ಹಿಂದ್, ಜೈ Karnataka.